ಒಬ್ಬ ಮನುಷ್ಯ 3-4 ವರ್ಷದಿಂದ ಮಲಗಿದ ಕಡೆನೆ ಮಲಗಿರ್ತಾನೆ, ಮಾತುಕತೆ ಇರಲ್ಲ, ರೆಸ್ಪಾನ್ಸೇ ಇಲ್ಲ ಜನಗಳಿಗೆ, ಮಲಗಿದ ಕಡೆನೆ ಮಲಗಿರುವಂಥದ್ದು. ಅಂತ ಮನುಷ್ಯ ಇವತ್ತು ನನ್ನ ಪಕ್ಕದಲ್ಲಿ ಆಕ್ಟಿವ್ ಆಗಿ ಬಂದು ಕೂತ್ಕೊಂಡು
ಅವ್ರ ಮನೆ 100% ಆಗಿ vastu ದೋಷ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಒಂದ್ಸರಿ ತೋರಿಸು, ಅದನ್ನ ರೆಡಿ ಮಾಡ್ಕೊಡೋ ಜವಾಬ್ದಾರಿ ನಂದು, ಕಂಪಲ್ಸರಿಯಾಗಿ ಹೇಳಿದೆ.
ಹ್ಮ್ ಹಾ
ಇತ್ತೀಚೆಗೆ 3 ವರ್ಷದಿಂದ ಯಾಕೆ ಆ ಥರ ಆದ್ರು ಸರ್, ಅದೇನನ್ನೋದೇ ಗೊತ್ತಾಗಲಿಲ್ಲ.
ಹಾ
ಕನಕರೆಡ್ಡಿ ಸರ್ ಬಂದು ಎಲ್ಲ ನೋಡಿದ್ರು, vastu ಎಲ್ಲ ಇಟ್ಕೊಂಡು ನೋಡಿದ್ರು. ಅವ್ರು ಹೇಳಿದ್ ಬಂದು ಅವ್ರು ಹೇಳಿದ್ದಕ್ಕಿಂತ 75% ವಾಸಿ ಚೆನ್ನಾಗಿದ್ದಾರೆ ಸರ್.
ಹಾ ಚೆನ್ನಾಗಾಗಿದ್ದಾರೆ.
ಹೇಳಿ.
ಈಗ ದುಡಿಮೆ ಮಾಡಕ್ಕಂತ ಹೊರಗಡೆ ಹೋಗಿ ಬಂದ್ರು ಮನೆಗೆ ಬಂದಮೇಲೆ ನೆಮ್ಮದಿನೇ ಇರಲ್ಲ.
ಹಾ,
ಮನೆ ಬಿಟ್ಟು ಎಲ್ಲಾರ ಕಡೆ ಹೊರಗೆ ಹೋಗ್ಬಿಡೋಣ ಅನ್ನಿಸ್ತದೆ, ಹಂಗಾಗ್ತದೆ.
ಹೌದಾ?
ಈ ಗೋಡೆ ನಮ್ದಿದಲ್ವಾ,
ಹಾಂ
ಅಂದ್ರೆ 1-1.5 ಅಡಿ ಒಳಕ್ ಹಾಕೊಂಡ್ಬಿಟ್ಟಿದ್ದಾರೆ.
ನಮ್ ಗೋಡೆ ಒಳಗೆ ಹಾಕೊಂಡ್ಬಿಟ್ಟಿದ್ರಿ ಅಂದ್ರೆ 50 100 ರೂಪಾಯಿ ಬರೋತ್ತಾಗ 20 ರೂಪಾಯಿ ಸಾಕು ಅಂತ ಹೇಳ್ತಾ ಇದ್ದಂಗೆ ಆಗತ್ತಾ ಇದೆ ಇದು.
ಹಾ ಹಾ
ಹಾಂ
ಹಾ
ಅವರು ಇವ್ರು ಏನಾಗುತ್ತೆ ಅಂತಂದ್ರೆ ನಮಗೆ ಇದು ಬೇಡ, ಹೊಂದಾಣಿಕೆನೇ ಇಲ್ದಂಗೆ ಆಗ್ಬಿಡುತ್ತೆ ಒಂಥರ,
ಹಾ ಹಾ
ಹೊಂದಾಣಿಕೆನೇ ಇಲ್ದಂಗೆ ಆಗುತ್ತೆ. ಹೌದು.
ಹೊಂದಾಣಿಕೆ ಇಲ್ದಂಗೆ ಆಗ್ಬಿಡುತ್ತೆ. ಹೆಚ್ಚು ಕಡೆ ಮಾತ್ರ ಬಿಟ್ಟೋಗ್ಬಿಡ್ಬೇಕು ನಾನು ಅವರು ಅನ್ನೋ ಲೆವೆಲಿಗೆ ಬಂದೋಗ್ಬಿಡುತ್ತೆ, ಕಿತ್ತಾಟ ಆಗ್ಬಿಡುತ್ತೆ.
ಹಾ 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 ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
మీకు ಗೊತ್ತಲ್ಲ ನೀವು ಪ್ರತಿಯೊಂದು
ಸ್ನೇಹಿತರೆ, ಪ್ರಪಂಚದಲ್ಲಿ ಏನೆಲ್ಲ ವಿಶೇಷಗಳಿರತ್ತೆ, ವಿಚಿತ್ರಗಳಿರತ್ತೆ ನೋಡಿ. ದೈವ ಬಲನೂ ಇರಬೇಕು, ದೈವ ಬಲದ ಜೊತೆಗೆ ಈ vastu ಬಲನೂ ಇರಬೇಕು. ನಾನಿವತ್ತು ಬಂದಿರುವಂತ ಊರಲ್ಲಿ ಒಬ್ಬ ಮನುಷ್ಯ 3-4 ವರ್ಷದಿಂದ ಮಲಗಿದ ಕಡೆನೆ ಮಲಗಿರ್ತಾನೆ, ಮಾತುಕತೆ ಇರಲ್ಲ, ರೆಸ್ಪಾನ್ಸೇ ಇಲ್ಲ ಜನಗಳಿಗೆ, ಮಲಗಿದ ಕಡೆನೆ ಮಲಗಿರುವಂಥದ್ದು. ಅಂತ ಮನುಷ್ಯ ಇವತ್ತು ನನ್ನ ಪಕ್ಕದಲ್ಲಿ ಆಕ್ಟಿವ್ ಆಗಿ ಬಂದು ಕೂತ್ಕೊಂಡು ಏನಾಗಿತ್ತು, ಏನ್ ಸಮಸ್ಯೆ ಆಗಿತ್ತು, ಹೇಗ್ ಸರಿಯೋದೆ ಅಂತ ಹೇಳಿ ನನಗೆ ಹೇಳೋದಿಕ್ಕೆ, ಜೊತೆಗೆ ಊರಿನ ಒಂದಷ್ಟು ಜನ ಕೂಡ ಬಂದು ನಮ್ಮ ಜೊತೆ ಇದ್ದಾರೆ. ನಿಮ್ ಹೆಸರು ಯಜಮಾನ್ರೆ?
ಕರಿಬಸಪ್ಪ.
ಕರಿಬಸಪ್ಪ ಅಂತ ಹೇಳಿ. ಕರಿಬಸಪ್ಪನವರು 3-4 ವರ್ಷದಿಂದ ಹಾಸಿಗೆ ಹಿಡ್ದಿರ್ತಾರೆ. ಏನು ಅಂದ್ರೆ ಹಾಸಿಗೆ ಹಿಡ್ದಿರ್ತಾರೆ ಇನ್ the sense response ಇರಲ್ಲ, ಒಂಥರ ಫುಲ್ಲು ಯಾವಾಗ್ಲೂ ಮಲಗಿದ ಜಾಗದಲ್ಲೇ ಮಲಗಿರುವಂತದ್ದು, ಆಕ್ಟಿವ್ ಆಗಿಲ್ಲ. 4 ಜನ ಹೆಂಗಿರ್ಬೇಕು ಆಕ್ಟಿವ್ ಆಗಿರೋದಿಲ್ಲ, ಹೌದಲ್ವಾ? ಸರಿ ಅಲ್ವಾ? ಸೊ ಅವ್ರಿಗೆ ಏನ್ ಸಮಸ್ಯೆ ಆಗತ್ತೆ ಅಂತಂದ್ರೆ vastu ಸಮಸ್ಯೆ ಆಗಿರತ್ತೆ ಅವ್ರ ಮನೆಯಲ್ಲಿ. ಅವರು ಎಲ್ಲಾ ಕಡೆ ದೇವರು ಆಗತ್ತೆ, ಹಾಸ್ಪಿಟ್ಲ್ ಆಗತ್ತೆ, ಎಲ್ಲಾ ಕಡೆನೂ ಆಗತ್ತೆ. ಕೊನೆಗೆ ಅವ್ರು ಬರೋದು ನಮ್ಮ ಕರುಣಾಕರ್ ರೆಡ್ಡಿ ಗುರುಗಳ ಹತ್ರ. ಕರುಣಾಕರ್ ರೆಡ್ಡಿ ಗುರುಗಳು ಹೇಗ್ ಕಾಂಟ್ಯಾಕ್ಟ್ ಆದ್ರು, ಹೇಗೆಲ್ಲ ಸರಿ ಹೋಯ್ತು ಅಂತೆಲ್ಲ ಪ್ರತಿಯೊಂದನ್ನು ತೋರಿಸ್ತಾ ಹೋಗ್ತೀನಿ. ವಾಸ್ತುವಿಂದ ಇಷ್ಟೆಲ್ಲ ಅನುಕೂಲ ಆಗತ್ತಾ? vastu ಸಮಸ್ಯೆ ಇದ್ರೆ ಅವ್ರ ಮನೇಲಿ ಇದ್ದಿದ್ದು ಒಂದು ಸಣ್ಣ ಸಮಸ್ಯೆ, ಒಂದು ಅಡಿಗೆ ಮನೆ ತಪ್ಪು ಜಾಗದಲ್ಲಿತ್ತು, ಅದೇನು ಅಂತ ಪ್ರತಿಯೊಂದು ಕೇಳೋಣ. vastu ಸಮಸ್ಯೆಯಿಂದ ಇಷ್ಟೆಲ್ಲ ಸಮಸ್ಯೆ ಆಯ್ತು ಅಂತ ಹೇಳಿ ಆಮೇಲೆ ಅಡಿಗೆ ಮನೆನ ಸಣ್ಣದಾಗಿ ಒಂದು ಏನ್ ಚೇಂಜಸ್ ಮಾಡ್ಕೊಂಡ್ರು, ಅದಾದ ನಂತರ ಇವಾಗ ಆರಾಮಾಗಿ ಟ್ರ್ಯಾಕ್ಟರ್ ಎಲ್ಲ ಓಡಿಸ್ಕೊಂಡು ಆರಾಮಾಗಿದ್ದಾರೆ ಇವರು. ಬನ್ನಿ, ಇದೆಲ್ಲ ತೋರಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಸ್ನೇಹಿತ ಗುರುಗಳೇ, ಇವಾಗ ಅವ್ರ ಮನೇಲಿ ಏನ್ ಸಮಸ್ಯೆ ಆಗಿತ್ತು, ಹೆಂಗ್ ಕಾಂಟ್ಯಾಕ್ಟ್ ಆಯ್ತು ನಿಮ್ಗೆ?
ಏನಿಲ್ಲ, ಅವರು ಬಾಮೈದ ನನ್ನ ಆಪ್ತರು.
ಹಾ
ಹಾಗಾಗಿ ನಮ್ಮ ಬಾಮೈದರು ಸುಮಾರು 3-4 ವರ್ಷದಿಂದ ಸಮಸ್ಯೆ ಆಗಿದೆ. ಹಿಂಗೆ ಏನು ಮಾಡೋದು ನಮ್ಗೆ ಅರ್ಥನೇ ಆಗ್ತಿಲ್ಲ.
ಹಾ
ಎಲ್ಲ ದೇವಸ್ಥಾನಗಳು ಎಲ್ಲ ಆಗೋಗಿದಾವಾಗಲೇ, ಏನು ಇಲ್ಲೆಲ್ಲ ಮಗಳದು ಸ್ವಲ್ಪ ಮದುವೆದು ನಿಂತೋಗಿದೆ, ಏನು ಮಾಡೋದು ಅಂತ ಅರ್ಥ ಆಗ್ತಾಯಿಲ್ಲ ಅಂತ ನೋವು ಪಟ್ರು ಒಂದು ದಿವಸ.
ಹ್ಮ್ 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 ಹ್ಮ್
ಸರಿ ಆಯಿತು, ಒಂದು ದಿವಸ ನೋಡೋಣಪ್ಪ, ತಪ್ಪೇನಿದೆ, ಅವ್ರ ಮನೆ 100% ಆಗಿ ವಾಸ್ತುದೋಷ ಇದ್ದೇ ಇರುತ್ತೆ, ಒಂದ್ಸರಿ ತೋರಿಸು, ಅದನ್ನ ರೆಡಿ ಮಾಡ್ಕೊಡೋ ಜವಾಬ್ದಾರಿ ನಂದು ಕಂಪಲ್ಸರಿಯಾಗಿ ಹೇಳಿದೆ.
ಹ್ಮ್ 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 ಹ್ಮ್
ಒಂದು ದಿವಸ ಬಂದ್ವಿ. ಬಂದಾಗ ಇಲ್ಲೆಲ್ಲ ಊರು ಜನ ಎಲ್ಲ ಭಾಳ ಜನ ಇದ್ರು. ಹೇಳಿದೆ ಅವತ್ತೇ ಬಂದು ನೋಡಿದ ತಕ್ಷಣ ಹೇಳಿದೆ ನಾನು, ಇದು ಯಾವುದೇ ಕಾರಣಕ್ಕೆ 15 ಡೇಸ್ ಟೈಮ್ ಕೊಡಿ, 15 ದಿವಸದಲ್ಲಿ ಫುಲ್ ರಿಕವರಿ ಆಗುತ್ತಾರೆ, ಅದ್ರ ಬಗ್ಗೆ ಯಾವ ಡೌಟು ಇಲ್ಲ ಅಂತ ಹೇಳಿದೆ.
ಹ್ಮ್ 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 ಏನ್ ಸಮಸ್ಯೆ ಆಗಿತ್ತು ಅವ್ರ ಮನೇಲಿ?
ಒಂದು ಮನೆ ಕನ್ಸ್ಟ್ರಕ್ಷನ್ನು ಮಾಡಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ, ಬುನಾದಿ ಅಂತಾರಲ್ವ ಹಾಕಿದ್ದಾರೆ.
ಹ್ಮ್ ಹ್ಮ್
ಬೇಸ್ಮೆಂಟ್ ಹಾಕಿದ್ರು ಕೂಡ ಅದು ಕನ್ಸ್ಟ್ರಕ್ಟೆಡ್ ಆಗಿಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದೆಲ್ಲ ಪಾಳು ಬಿದ್ದಿದೆ. ಅದು ಪಾಳು ಬಿದ್ದಾಗ ಅವನು ಇರ್ತಕ್ಕಂಥ ಮನೆಯಲ್ಲಿ, ಅಂದರೆ ಈ ಪೇಷಂಟ್ ಇರ್ತಕ್ಕಂಥ ಮನೆಯಲ್ಲಿ ಈಶಾನ್ಯದಲ್ಲಿ ಅಡುಗೆ ಮನೆ, ಅಡುಗೆ ಮನೆ ಹತ್ರ ಒಂದು 90 ಡಿಗ್ರಿಯಲ್ಲಿ ಒಂದು ದೊಡ್ಡ ಮಣ್ಣು ಗುಡ್ಡೆ ಅಷ್ಟೇ, ಏನೂ ಇಲ್ಲ ಬೇರೆ ವ್ಯತ್ಯಾಸ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅದನ್ನು ಸ್ವಲ್ಪ ರಿಕವರಿ ಮಾಡ್ಕೊಳ್ಳಿ, ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಳಿ, ಅದನ್ನು 100ಕ್ಕೆ ಎಸ್ ಎಸ್ ರೀಪ್ಲೇಸ್ ಮಾಡಿ ಅಷ್ಟೇ ಅಷ್ಟೇ.
ಅಂದ್ರೆ ಆ ಈಶಾನ್ಯದಲ್ಲಿದ್ದಂತ ಅಡಿಗೆ ಮನೆನ ರೀಪ್ಲೇಸ್ ಮಾಡಿ, ಬೇರೆ ಕಡೆಗೆ ಶಿಫ್ಟ್ ಮಾಡಿ, ಅಗ್ನಿಮೂಲೆಗೆ ಶಿಫ್ಟ್ ಮಾಡಿ, ಆ ಮಣ್ಣುಗುಡ್ಡೆನ ತೆಗೀರಿ.
ಝೀರೋ ಇನ್ವೆಸ್ಟ್ಮೆಂಟ್ ಅದರಲ್ಲೇನು ಯಾವ ಇನ್ವೆಸ್ಟ್ಮೆಂಟ್ ಇಲ್ಲ ಅದರಲ್ಲಿ.
ಹಾ, ಒಟ್ನಲ್ಲಿ ಆ ಮೂಲೆನಲ್ಲಿ ಅಡಿಗೆ ಮಾಡ್ಕೊಡ್ದು.
ಆ ಮೂಲಲ್ಲಿ ಮಾಡಬೇಡಿ, ಅಡುಗೆ ಮಾಡಬೇಡಿ ಅಷ್ಟೇ.
ಹಾ ಹಾ
15 ಡೇಸ್ ಟೈಮ್ ಇರ್ತೀನಿ, ಟೈಮ್ ಹೇಳಿ ನನಗೆ ಅಂತ ಹೇಳಿದೆ, ಅದೇ ಹೋದೆ ಅಷ್ಟೇ.
ಹ್ಮ್ ಹ್ಮ್
ಇನ್ನು ಅದು 15 ಡೇಸ್ನಲ್ಲಿ ಅವ್ರ ಅಳಿಯ ನನಗೆ ಹೇಳಿದ್ರು, ಭಾರಿ ಸಂತೋಷವಾಗಿ ಹೇಳಿದ್ರು ಆ ವಿಚಾರ.
ಓಕೆ.
ಹೆಂಗೆ ಅಂದರೆ ಭಾಳ ಚೆನ್ನಾಗಿದ್ದಾರೆ ಈಗ, ಒಳ್ಳೆ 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 ರಿಕವರಿ ಆಗ್ತಿದ್ದಾರೆ, ಅವ್ರು ಚೆನ್ನಾಗಿ ಮಾತಾಡ್ತಿದ್ದಾರೆ, ಫೋನಲ್ಲಿ ಮಾತಾಡ್ತಾರೆ ನೋಡಪ್ಪ, ಈಗ ಫೋನಲ್ಲೇ ಮಾತಾಡ್ತಿರ್ಲಿಲ್ಲ ಗುರುಳೆ, ಭಾರಿ ಆಶ್ಚರ್ಯ ಆಯಿತು ಅಂದರು.
ಹಾ ಹ್ಮ್ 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 ಹ್ಮ್
ಸೊ ಹಾಗಾಗಿ ನನಗೂ ಸಂತೋಷ ಆಯ್ತು ಆ ವಿಚಾರದಲ್ಲಿ.
ಹ್ಮ್ ಹ್ಮ್
ಇಲ್ಲಿ ನಾನು ಹೇಳೋದೊಂದೇ, ಅದಕ್ಕೆ ಮಹಾಯೋಗಿ ವೇಮನ್ರು ಹೇಳೋದು, ನಿನ್ನ ಬಲ ಬಲವಲ್ಲವಯ್ಯ, ನಿನ್ನ ಸ್ಥಾನ ಬಲವೇ ನಿನ್ನ ಬಲವಯ್ಯ ಅನ್ನೋದಕ್ಕೆ ಎಂತ ನಿದರ್ಶನ ನೋಡಿ ಇವೆಲ್ಲ.
ಹ್ಮ್ ಹ್ಮ್ ಹೌದು. ಅಂದ್ರೆ ಈ ತರ vastu ದೋಷಗಳಾದಾಗ ಈ ತರ ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋದು ಸಹಜ, ಹಾಗೆ ಆಗತ್ತೆ 100%.
S S S S S S.
ಯಜಮಾನ್ರೆ, ಇವಾಗ ನಿಮ್ಗೆ ಏನ್ ಅನ್ನಿಸ್ತಾ ಇದೆ, ಹೆಂಗಿದ್ದೀರಾ, ಮುಂಚೆ ಹೆಂಗಿದ್ರಿ?
ಮೊದಲು ಕರಿಬಸಪ್ಪ.
ನಿಮ್ ಹೆಸರು ಹೇಳಿ ಫಸ್ಟ್. ಕರಿಬಸಪ್ಪ.
ಮೊದಲು ಚೆನ್ನಾಗಿದ್ವಿ, ಈಗ ಅದು ಇತ್ತೀಚೆಗೆ ಒಂದು 3-4 ವರ್ಷ ಚೆನ್ನಾಗಿದ್ದಿಲ್ಲ.
ಹಾ, 3-4 ವರ್ಷ ಅಂದ್ರೆ ಆ ಮನೆ ಆ ತರ ಆದ್ಮೇಲೆ.
ಆದಮೇಲೆ ಈಗ ಆ ಮೊನ್ನೆ ನಾವು ರಿಕ್ವೆಸ್ಟ್ ಮಾಡಿ ಸಾರ್ ಬಂದಿದ್ದರು, ಕರ್ನಾಟಕ ಸರ್, ಅವ್ರು ಬಂದು ಹಿಂಗೆ ಹೇಳಿದ್ರು ಅದನ್ನು ತೆಗಿ ಅಂತ.
ಹಾ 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 ಹಾ
ಅದನ್ನು ನಾವು ಒಂದು ಸ್ವಲ್ಪ ಮಾಡಿದ್ವಿ, ಮಾಡಿಲ್ಲ.
ಹಾ ಇನ್ನ ಪೂರ್ತಿನೂ ಮಾಡಿಲ್ಲ. ಈಗ ಚೆನ್ನಾಗಿದ್ದೀರಿ, ಈಗ ಓಡಾಡ್ತಾ ಇದ್ದೀರಿ.
ಹ್ಞೂ, ಪರವಾಗಿಲ್ಲ. ಹ್ಞೂ, ಓಡಾಡ 0.75% ಪರವಾಗಿಲ್ಲ.
ಎಷ್ಟು ಪರವಾಗಿಲ್ಲ? 0.75%, 75 ಭಾಗನೇ ಪರವಾಗಿಲ್ಲ 100ರಲ್ಲಿ.
ಹ್ಞೂ, ಹೌದು.
ಹಾ ಹಾ. ಇವರು ನಿಮ್ಮೂರ್ನವರು, ನಿಮ್ಮ ಮಾವರು.
ಹ್ಞೂ, ನಮ್ಮ ಮಾಮಾರು ಸರ್. ಹ್ಞೂ ಸರ್, ಸ್ವಂತ ನಮ್ಮ ಮಾವಾರು ಸರ್.
ಹಾ, ಎಷ್ಟು ವರ್ಷದಿಂದ ಹಂಗಿದ್ರು?
ಸರ್ ಫಸ್ಟು ಮೊದಲೆಲ್ಲ ಚೆನ್ನಾಗಿದ್ರು ಸರ್, ಎಲ್ಲ ಸಾಧು ಕೊಟ್ಟರು ನಮಗೆಲ್ಲ, ಇದು ಕೋಲು ಹೊಸದು ಎಲ್ಲ ಚೆನ್ನಾಗಿ ಕಲೆ ಎಲ್ಲ ಕಲಿಸಿದ್ರು ಸರ್.
ಹಾ ಹಾ
ಇತ್ತೀಚೆಗೆ 3 ವರ್ಷದಿಂದ ಯಾಕೆ ಆ ಥರ ಆದ್ರು ಸರ್, ಅದೇನನ್ನೋದೇ ಗೊತ್ತಾಗಲಿಲ್ಲ.
ಹಾ
ಕನಕರೆಡ್ಡಿ ಸರ್ ಬಂದು ಎಲ್ಲ ನೋಡಿದ್ರು, vastu ಎಲ್ಲ ಇಟ್ಕೊಂಡು ನೋಡಿದ್ರು. ಅವ್ರು ಹೇಳಿದ್ ಬಂದು ಅವ್ರು ಹೇಳಿದ್ದಕ್ಕೆ ನಮ್ಮ 75% ವಾಸಿ ಆಯ್ತು, ಚೆನ್ನಾಗಿದ್ರು ಸರ್.
ಹಾ ಚೆನ್ನಾಗಾಗಿದ್ದಾರೆ.
ಹೇಳ್ತೀವಿ ನೋಡ್ಕೊಂಡ್ಮೇಲೆ ಚೆನ್ನಾಗಾದ್ರು ಸರ್.
ಅದು vastu ಮಾಡ್ಕೊಂಡ್ಮೇಲೆ. ಹ್ಮ್ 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 ಎಲ್ಲ ನೀವೆಲ್ಲ ನೋಡಿದ್ರಿ ಅಲ್ವಾ ಇವ್ರನ್ನ?
ಸರ್
ಹಾ, ಎಲ್ಲಾರು ನೋಡಿದ್ರಿ, ಬದಲಾವಣೆ ಆಗಿರೋದು ನೋಡಿದಿರಿ, ಮುಂಚೆ ಅವರು ಆರೋಗ್ಯದಲ್ಲಿ ಅಧ್ವಾನ ಆಗಿದ್ದು ನೋಡಿದಿರಿ.
ಹ್ಞೂ ಸರ್, ನೋಡಿದ್ರು ಸರ್.
ಅಜ್ಜಿ, ಏನಾಗ್ಬೇಕು ಅವ್ರು ನಿಮ್ಗೆ?
ಮಗ.
ಮಗ ಆಗ್ಬೇಕಾ? ಇವಾಗ ಚೆನ್ನಾಗಿದಾರಾ?
ಹ್ಞೂ,
ಮುಂಚೆ
ಮುಂಚೆ ಚೆನ್ನಾಗಿದ್ದ, ಇವಾಗ 3 ವರ್ಷ ತಿಮ್ಗೆ ನೆಲ ಕಟ್ಬಿಟ್ಟ.
ಹಾ ಹಾ ಹಾ
ನಾವೇನು ಏನು ಏನು ಎಷ್ಟಾಗ ಹಾಸ್ಪಿಟ್ಲಿಗೆಲ್ಲ ಕಳಿಸಿದ್ವಿ.
ಹಾ
ಅದೇನು ರೀ, ಅದೇನು ಆಗಲಿಲ್ಲ.
ಹಾಸ್ಪಿಟ್ಲದ ಏನು ಆಗ್ಲಿಲ್ಲ.
ಆಗಲಿಲ್ಲ. ಈ ಅಪ್ಪನ ಕರ ಕಳಿಸಿದ್ವಿ.
ಇಲ್ಲಿ vastu ಗುರುಗಳು ಬಂದ್ಮೇಲೆ ಇವಾಗ ಅವರು ಮೊದಲ್ ನಂಗೆ ಆಗ್ತಾ ಇದಾರೆ.
ಹಾಂ ಹಾಂ ಹಾಂ.
ಆಗ್ಲಿ, ಚೆನ್ನಾಗಿರಿ. ಎಷ್ಟು ವಯಸ್ಸು ನಿಮ್ಗೆ?
ಎಷ್ಟಪ್ಪ? ಹ್ಞೂ, ಉಂಡನ.
ಆಗೈತೆ ಒಂದ್ 85 ಆಗಿರ್ಬೇಕು. ಮನೆ ಯಾವ ಕಡೆ? ಆ ಕಡೆ ಹೋಗ್ಬೇಕಾ? ನಡೀರಿ ಹೋಗೋಣ, ನಡೀರಿ ನಡೀರಿ ನಡೀರಿ. ಇದೇನಾ ಮನೆ? ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ. ಎಲ್ಲಿದ್ದಿದ್ದು ಗುರುಗಳೇ ಅಡ್ಗೆ ಮನೆ? ಇಲ್ಲಿ
ಇಲ್ಲೆಲ್ಲ ಪರದೆ ಕಟ್ಟಿಲ್ ಮಾಡ್ತಾ ಇದ್ರು ಅಷ್ಟೇ.
ಈ ಮೂಲೆಯಲ್ಲಿ ಅಡ್ಗೆ ಮಾಡ್ತಾ ಇದ್ರು.
ಈ ಮೂಲೆ ಅಡುಗೆ ಮಾಡ್ತಾ ಇದ್ರು.
ಓ, ಇದು ಈಶಾನ್ಯಕ್ಕೆ ಬರತ್ತಾ ಇದು?
ಇದೆಲ್ಲ ಈಶಾನ್ಯ ಬರುತ್ತೆ. 90 ಡಿಗ್ರಿ ಇದೆ ಇದು.
ಹಾ ಹಾ ಹಾ
ಈಸ್ಟ್ಗೆ 90 ಡಿಗ್ರಿ ತೋರಿಸುತ್ತೆ. ಅಂದ್ರೆ ಈಸ್ಟ್ಗೆ 90 ಡಿಗ್ರಿ ಇರಬೇಕಾದ್ರೆ ಈಶಾನ್ಯವನ್ನ ಕಳೆದಾಗ ನಾವು ಸಂತಾನನಾಶ, ಸಂತಾನನಾಶ ಅಂದ್ರೆ ಪುರುಷರು, ಹುಡುಗರು, ಅದ್ರ ಮೇಲೆ ತೊಂದರೆ ಆಗ್ತಾ ಹೋಗ್ತದೆ.
ಓಕೆ.
ಇನ್ನೂ ಹಂಗೆ ಇದ್ದಿದ್ರೆ ದುರಂತಮಯನೇ ಆಗೋಗೋದು ನನ್ನ ವಿಚಾರದಲ್ಲಿ.
ಹಾ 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 ಓ, ಇನ್ನ ತೊಂದರೆಗಳಾಗೋದು.
ಸೊ ಹಾಗಾಗಿ 100% ಭಾರಿ ದೊಡ್ಡ ತೊಂದರೆ ಆಗುತ್ತೆ.
ಹಾ ಹಾ
ಒಂದು ಎರಡನೇದು ಇನ್ನೂ ಅತಿ ದೊಡ್ಡ ಫಲಿತಾಂಶ ಬರಬೇಕು ಅಂದ್ರೆ ಇದು ನೋಡಿ, ಇದನ್ನೆಲ್ಲ ತೆಗಿಬೇಕು ಇವ್ರು.
ಹಾ ಹಾ
ಇದನ್ನ
ಓ, ಅದನ್ನು ತೆಗಿಬೇಕಾ?
ಇವ್ರದಿದು ಯಾವುದೇ ಕಾರಣಕ್ಕೂ ಮನೆ ಕಟ್ಟಕ್ಕಾಗಲ್ಲ ಇದನ್ನ, ಚಾನ್ಸಸ್ ಇಲ್ಲ.
ಹಾ, ಹೌದಾ?
ಅವರು ಈ ಮನೇಲದ್ದು ಈ ಮನೆ ಕಟ್ಟೋದು ಭಾರಿ ತೊಂದರೆನೆ.
ಹ್ಮ್ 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 ಹ್ಮ್
ಹಾಗಾಗಿ ಇದನ್ನ ಫುಲ್ ಡೆಮಾಲಿಷ್ ಮಾಡಿದ್ರೆ ಇವೆಲ್ಲ ಕಂಪ್ಲೀಟ್ ಯಾವತ್ತಿದು ಡೆಮಾಲಿಷ್ ಮಾಡಿ ಕ್ಲಿಯರ್ ಆಗಿ ಮಾಡ್ತಾರೋ, ಅಂದ್ರೆ ಫೇಸ್ ವಾಶ್ ಮಾಡ್ದಂಗೆ ನೋಡಿ, ಫೇಸ್ ವಾಶ್ ಮಾಡ್ದಂಗೆ ಇದೆ ಇದು.
ಗೊತ್ತಾಯ್ತು.
ಫೇಸ್ ವಾಶ್ ಯಾವತ್ತು ಮಾಡ್ತಾರೋ 100% ಕ್ಲಿಯರ್. ಇವತ್ತು 75% 100%
ಓಕೆ, ಇನ್ನ ಸರಿ ಹೋಗ್ತಾರೆ. ಯಾವಾಗ್ಲೂ ಇಲ್ಲೇ ಮಲಗಿರೋದಾ? ಇಲ್ಲೇನೆ?
ಇಲ್ಲ ಸರ್, ಇಲ್ಲ ಮಲಗಿರೋ ಸರ್,
ಇಲ್ಲೇ ಮಲಗಿರೋರು.
ಹೊರಗೆ ಬರ್ತಿರಲ್ಲ ಸರ್ ಅವರು, ಯಾವಾಗಲೂ ಇಲ್ಲೇ ಪಾಪ.
ಹೊರಗೆ ಬರ್ತಿರ್ಲಿಲ್ಲ.
ಸ್ನೇಹಿತರೆ, ಮನೆಯಲ್ಲಿ vastu ಒಂಚೂರು ವ್ಯತ್ಯಾಸ ಇದ್ರೆ, ಅದು ಅಡುಗೆ ಮನೆ ಆಗಿರ್ಬೋದು, ಒಂದು ರೂಮ್ ಆಗಿರ್ಬೋದು, ನಿಮ್ಮ ಮಲ್ಗೋ ಕೋಣೆ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ, ಒಂದು ಎಂಟ್ರೆನ್ಸ್ ಆಗಿರ್ಬೋದು, ಇದರಲ್ಲಿ ಎಲ್ಲಾದ್ರೂ ಒಂಚೂರು ವ್ಯತ್ಯಾಸ ಆದ್ರೂ ಕೂಡ, ಎಷ್ಟೇ ದೈವ ಬಲ ಇದ್ರೂ ಕೂಡ ಅವ್ರಿಗೆ ಆರೋಗ್ಯದ ಸಮಸ್ಯೆ ಇರ್ಬೋದು, ಫೈನಾನ್ಷಿಯಲ್ ಒಡೆತಗಳಿರ್ಬೋದು, ಬಹಳ ಆಗತ್ತೆ. ಅದಕ್ಕೆ ನನ್ನ ಪಕ್ಕದಲ್ಲಿ ಕೂತಿರುವಂಥವ್ರು ಒಂದು ನಿದರ್ಶನ. ಅಡಿಗೆ ಮನೆ ಒಂದು ತಪ್ಪು ಜಾಗದಲ್ಲಿದ್ದಕ್ಕೆ ಅವರು 3-4 ವರ್ಷ ಹಾಸಿಗೆ ಹಿಡಿದು ಮಲಗಿರ್ತಾರೆ. ಹಾಸಿಗೆ ಹಿಡಿದು ಮಲಗಿದ ಮೇಲೆ ಕರುಣಾಕರ್ ರೆಡ್ಡಿ ಗುರುಗಳು ಯಾವುದೋ ರೀತಿ ಕಾಂಟ್ಯಾಕ್ಟ್ ಆಗ್ತಾರೆ. ಆ ಕಾಂಟ್ಯಾಕ್ಟ್ ಆದ್ಮೇಲೆ ನಡೆದಿದ್ದೆಲ್ಲ ಪವಾಡವೆ. ಏನು ಅಂತ ಹೇಳಿದ್ರೆ, ಬಂದು 15 ದಿವಸ ಟೈಮ್ ಕೊಡ್ತಾರೆ, ನೋಡಪ್ಪ ನೀ ಅಡಿಗೆ ಮನೆ ತೆಗಿ, ಈ ಅಡಿಗೆ ಮನೆ ತೆಗೆದ್ಮೇಲೆ ನೀನ್ ನೋಡು, 15 ದಿವಸ ನನ್ಗೆ ರಿಸಲ್ಟ್ ಹೇಳು ಅಂತ ಹೇಳಿ. ಅದೇ ರೀತಿ ರಿಸಲ್ಟ್ ಬರುತ್ತೆ. 3-4 ವರ್ಷದಿಂದ ಮಲಗಿದ್ದಂತ ವ್ಯಕ್ತಿ ಇವತ್ತು ನನ್ನ ಪಕ್ಕದಲ್ಲಿ ಕೂತ್ಕೊಂಡು ನಮ್ಮ ಚಾನಲ್ಗೆ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಬರೋಣ? ಆಗ್ಲಿ, ಒಳ್ಳೇದಾಗ್ಲಿ ಎಲ್ಲಾರ್ಗು. ಇನ್ನ ಸರಿ ಹೋಗ್ಬಿಡಿ. 75 ಭಾಗ ಏನ್ ಸರಿ ಹೋಗಿದ್ದೀರಿ, 100ಕ್ಕೆ 100 ಭಾಗನೂ ಸರಿಯಾಗಿ ಮೊದ್ಲಂಗ್ ಓಡಾಡ್ಕೊಂಡಿರಿ ಆರಾಮಾಗಿ. ನಮಸ್ಕಾರ ಗುರುಗಳು. ಇವಾಗ ಇಲ್ಲಿ ಜಗಳೂರು ಆಯ್ತು, ನೆಕ್ಸ್ಟ್ ಜಗಳೂರು ಭೀಮಗೊಂಡನಹಳ್ಳಿ, ಭೀಮಗೊಂಡನಹಳ್ಳಿ ಜಗಳೂರು ತಾಲೂಕು. ನೆಕ್ಸ್ಟ್
ಇಲ್ಲ, ಚಳ್ಳಕೆರೆ ತಾಲೂಕು ಇದು.
ಚಳ್ಳಕೆರೆ ತಾಲೂಕಾ ಇದು?
ಚಳ್ಳಕೆರೆ ತಾಲೂಕು.
ಹಾ,
ಈಗ ಇದೇ ಜಗಳೂರು ತಾಲೂಕಿನಲ್ಲಿ ಜಗಳೂರು ಲೈವ್ ಕೊಟ್ಬಿಡೋಣ ಒಂದು. ಹೇಗೆ ಅಂತಂದ್ರೆ ಒಂದು ಮನೆಗೆ ಹೋಗ್ತಾ ಇದೀವಿ ಈಗ.
ಹಾ,
ಆ ಮನೆ ನನಗೇನು ಗೊತ್ತಿಲ್ಲ, ಅವ್ರು ಯಾರೋ ಗೊತ್ತಿಲ್ಲ ನನಗೆ, ಜಸ್ಟ್ ಫೋನ್ ಕಾಲ್ ಇದೆ ಅಷ್ಟೇ. ಒಬ್ಬ ಜಗಳೂರಿನಲ್ಲಿ ಡಾಕ್ಟ್ರು, ಹೆಸರಂತ ಡಾಕ್ಟ್ರು, ನಾವು ಹೋಗ್ಬೇಕು, ಅಲ್ಲಿ ಹೋಗ್ಬೇಕು.
ಇವಾಗ ಹೋಗ್ಬೇಕಾ ನೀವು ಅಲ್ಲಿಗೆ? ಹಾ ಹಾ,
ಲೈವ್ನಲ್ಲಿ ಏನು ಹೇಳ್ತೀನಿ ಶೂಟ್ ಮಾಡ್ಕೊಂಬೇಡಿ, ಪಾಸಿಟಿವ್ ಸರ್ ನೆಗೆಟಿವ್, ಓಕೆನಾ?
ಸರಿ ಬನ್ನಿ ಹೋಗೋಣ, ಬನ್ನಿ ಹೋಗೋಣ.
ಈ ದ್ವಾರ ಬಾಗಿಲಿದಿಲ್ಲಪ್ಪ, ಇದು ದ್ವಾರ ಬಾಗಿಲು ಹೆಣ್ಮಕ್ಳ ಮೇಲೆ ತೊಂದರೆ ಮಾಡುತ್ತೆ, ಅರ್ಥ ಆಯ್ತಾ? ಆರೋಗ್ಯದ ಮೇಲೆ ತೊಂದರೆ ಮಾಡುತ್ತೆ.
ಹಾಂ, ಆಗೈತೆ ಆಗೈತೆ.
ಆಗಿದೆಯಾ ಇಲ್ವಾ? ಏನಾಗೈತೆ?
ತೊಂದರೆನೇ
ಆರೋಗ್ಯದಲ್ಲಿ ತೊಂದರೆ ಐತಾ ಇಲ್ವಾ?
ತೊಂದರೆ ಐತಿ.
ತೊಂದರೆ ಆರೋಗ್ಯದಲ್ಲಿ ತೊಂದರೆ ಆಗುತ್ತೆ ಒಂದು.
ಹಾ ಹಾ
ಮತ್ತೆ ಅವರು ಇವ್ರು ಏನಾಗುತ್ತೆ ಅಂತಂದ್ರೆ ನಮಗೆ ಇದು ಬೇಡ, ಹೊಂದಾಣಿಕೆನೇ ಇಲ್ದಂಗೆ ಆಗ್ಬಿಡುತ್ತೆ ಒಂಥರ,
ಹಾ ಹಾ
ಹೊಂದಾಣಿಕೆನೇ ಇಲ್ದಂಗೆ ಆಗುತ್ತೆ. ಹೌದು.
ಹೊಂದಾಣಿಕೆ ಇಲ್ದಂಗೆ ಆಗ್ಬಿಡುತ್ತೆ. ಹೆಚ್ಚು ಕಡೆ ಮಾತ್ರ ಬಿಟ್ಟೋಗ್ಬಿಡ್ಬೇಕು ನಾನು ಅವರು ಅನ್ನೋ ಲೆವೆಲಿಗೆ ಬಂದೋಗ್ಬಿಡುತ್ತೆ, ಕಿತ್ತಾಟ ಆಗ್ಬಿಡುತ್ತೆ.
ಹಾ ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಎಸ್, ಸಂಸಾರದಲ್ಲಿ ಅನ್ಯೋನ್ಯತೆ ಇರಲ್ಲ, ಇದು ಫಸ್ಟ್ ಪಾಯಿಂಟ್.
ಸಂಸಾರದಲ್ಲಿ ಅನ್ಯೋನ್ಯತೆ ಇರಲ್ಲ. ಹಾ
ಈಗ ದುಡಿಮೆ ಮಾಡಕ್ಕಂತ ಹೊರಗಡೆ ಹೋಗಿ ಬಂದ್ರು ಮನೆಗೆ ಬಂದಮೇಲೆ ನೆಮ್ಮದಿನೇ ಇರಲ್ಲ.
ಹಾ,
ಮನೆ ಬಿಟ್ಟು ಎಲ್ಲಾರ ಕಡೆ ಹೊರಗೆ ಹೋಗ್ಬಿಡೋಣ ಅನ್ನಿಸ್ತದೆ, ಹಂಗಾಗ್ತಿತ್ತು.
ಹೌದಾ? ಹಾ ಹಾ ಹಾ, ಇದೆಲ್ಲ ಆಗತ್ತಾ ಗುರುಗಳೇ?
ಡೆಫಿನೆಟ್ ಆಗಿ, ಡೆಫಿನೆಟ್ ಆಗಿ.
ಹಾ, ಡೆಫಿನೆಟ್ ಆಗಿ ಆಗ.
ಇನ್ನೊಂದು, ಅವ್ರ ಮಾನಸಿಕ ಸ್ಥಿತಿ ಹೆಂಗಾಗುತ್ತೆ ಅಂದ್ರೆ ಗಂಡ ಹೆಂಡ್ತಿದ್ದು ಒಬ್ರಿಗೊಬ್ರು ಬೇರ್ಪಟ್ಬಿಡೋಣ ನಂಗೆ ಆಗ್ಬಿಡುತ್ತೆ.
ಸೊ ಹಾಗಾಗಿ ಇವ್ರಿಗೆ ಈ ಡೋರ್ ಏನಿದೆ, ಇವ್ರನ್ನ ಮನೆಗ್ ಬಂದ್ರು ಮನೇಲಿ ಇರ್ಸಲ್ಲ, ಆಚೆ ಕಳ್ಸೋಂಗೆ.
ಅಂದ್ರೆ ವಿಚ್ಛೇದನ ಲೆವೆಲ್ 100% ಇರ್ಸಲ್ಲ. ಎಸ್, ನೆಮ್ಮದಿ ಹಾಳು ಮಾಡ್ಕೊಳ್ತಾರೆ ಅಷ್ಟೇನೆ. ಮಾಸ್ಟರ್ ಬೆಡ್ ಓಕೆ, ಏನು ತೊಂದರೆ ಏನಿಲ್ಲ, ಇದೆಲ್ಲ ಏನು ತೊಂದರೆ ಏನಿಲ್ಲ, ಇದು ಫಸ್ಟ್ ಕ್ಲಾಸ್, ಏನೂ ತೊಂದರೆ ಏನಿಲ್ಲ.
ಅದೇನ್ ತೊಂದರೆ ಇಲ್ವಾ?
ತೆಗಿಯಮ್ಮ ಇದನ್ನ. ಪೂಜಾ ರೂಮ್ ಭಾಳ ಚೆನ್ನಾಗಿದೆ ಅಮ್ಮ ತಾಯಿ. ಇದು ಇದಿರೋದ್ರಿಂದ ಇನ್ನೂ ಸ್ವಲ್ಪ ನೀವು ಚೆನ್ನಾಗಿದ್ದೀರಿ. ಇನ್ನು ಇದು ಸ್ವಲ್ಪ ವ್ಯತ್ಯಾಸ ಆಗಿದ್ರೆ ಇನ್ನೂ ವ್ಯತ್ಯಾಸ ಆಗಿಬಿಡ್ತಿದ್ರಿ ನೀವು, ಸರಿನಾ?
ಹ್ಞೂ ಹ್ಞೂ ಸರ್. ಈ ಇದ್ರಾಗ ಅಡುಗೆ ಮನೆಯೂ ಇದು ಮಾಡಕ್ಕಂತ
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಬನ್ನಿ ಬನ್ನಿ, ಸಮಾಧಾನ ಮಾಡ್ಕೊಳ್ಳಿ. ಲೈಟ್ ಹಾಕಿ, ಇದನ್ನು ಲೈಟ್ ಹಾಕಿ.
ಅಷ್ಟೇ ಮಾಡಿ.
ಬಚ್ಚಲು ಇರಲಿ, ತೊಂದರೆ ಏನಿಲ್ಲ, ಬಚ್ಚಲು ಇರಲಿ, ಸರಿನಾ? ಬನ್ನಿ.
ಹೇಳಿ ಹೇಳಿ ಹೇಳಿ.
ಇಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ಅಡುಗೆ ಮಾಡಬೇಡಿ, ಇಲ್ಲಿ ಮಾಡೋದನ್ನ ರಿಟರ್ನಾಗ ಇಲ್ಲಿ ಮಾಡಿ ಅಷ್ಟೇ.
ಹ್ಞೂ, ಈ ಕಡೆಗೆ. ಹ್ಞೂ
ಅವಾಗ ಹೆಣ್ಮಕ್ಳು ಆರೋಗ್ಯವಾಗಿರ್ತಾರೆ,
ಅಲ್ಲಿ ಈ ಕಡೆ ಮಾಡಿದ್ರೆ ಆರೋಗ್ಯದ ಸಮಸ್ಯೆ ಆಗತ್ತೆ ಹೆಣ್ಮಕ್ಳಿಗೆ.
ಸಮಸ್ಯೆ ಆಗತ್ತೆ, ಮತ್ತೆ ಒಬ್ರಿಗೊಬ್ರಿಗೂ ವಿರೋಧ ಆಗತ್ತೆ, ಸರಿನಾ?
ಹ್ಞೂ, ಸರಿ ಇರಲ್ಲ. ಹ್ಞೂ
ಇಲ್ಲಿರೋದನ್ನ ಈ ಟೈಪ್ನಲ್ಲಿ ತಿರುಗಿ ಮಾಡಿ ಅಷ್ಟೇ.
ಹ್ಞೂ
ಪೂರ್ವ ಆಗ್ನೇಯದಲ್ಲಿ, ಆಗ್ನೇಯದ ಕಡೆಗೆ ಪೂರ್ವಾಭಿಮುಖವಾಗಿ ಸುದತಿಯರು ಅಡಿಗೆ ಮಾಡಬೇಕು.
ಹ್ಞೂ,
ಪಶ್ಚಿಮಾಭಿಮುಖವಾಗಿ, ಪಶ್ಚಿಮದಲ್ಲಿ ದಕ್ಷಿಣರು ಇರಬೇಕಾದ್ರೆ ಪಶ್ಚಿಮಾಭಿಮುಖವಾಗಿ ಸುದತಿಯರು ಅಡಿಗೆಯನ್ನ ಮಾಡಬೇಕು.
ಮಾಡ್ಬೇಕು.
ಅರ್ಥ ಆಯ್ತಾ? ಅವಾಗ ಆರೋಗ್ಯದಲ್ಲಿ ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಕಾಣಲ್ಲ. ಒಂದು, ಎರಡು, ಇದು ಓಕೆ. ಇದು ಉಣಿಸಿದ್ರಲ್ಲ ಇದನ್ನ, ನೋಡಿ, ಈ ಮನೆ ಬಾಗಿಲ ಲೆವೆಲ್ವರೆಗೂ ಬರ್ಬೇಕು. ಇದು ಫೈನಾನ್ಷಿಯಲ್ ಕಂಡೀಷನ್ ಹೊಡೆದಾಕತ್ತೆ.
ಅಂದ್ರೆ ಎತ್ತರ ಕಮ್ಮಿ ಆಯ್ತು ಅಂತನಾ?
ಅಲ್ಲ, ಇದ್ರ ಲೆವೆಲ್ಗೆ ಇರ್ಬೇಕು. ಇಲ್ಲಿ ಈ ಗೋಡೆ ಲೆವೆಲ್ಗೆ,
ಯಾವ್ದ್ರ ಲೆವೆಲ್ಗೆ?
ಇದು ಗೋಡೆ ಲೆವೆಲ್ ಇದು ಅವ್ರು ಬಿಟ್ಟು ಕಟ್ಕೊಂಡಾರೆ.
ಆ ಗೋಡೆ ಲೆವೆಲ್ಗೆ.
ಈ ಗೋಡೆ ನಮ್ದಿದಲ್ವಾ,
ಹಾಂ
ಅಂದ್ರೆ 1-1.5 ಅಡಿ ಒಳಕ್ ಹಾಕೊಂಡ್ಬಿಟ್ಟಿದ್ದಾರೆ.
ನಮ್ಮ ಗೋಡೆ ಒಳಗೆ
ಹಾಂ
ಹಾ ಹಾ
ಹಾಕೊಂಡ್ಬಿಟ್ಟಿದ್ರಿ ಅಂದ್ರೆ 50 100 ರೂಪಾಯಿ ಬರೋತ್ತಾಗ 20 ರೂಪಾಯಿ ಸಾಕು ಅಂತ ಹೇಳ್ತಾ ಇದ್ದಂಗೆ ಆಗತ್ತಾ ಇದೆ. ಇದು
ಹಾಂ ಹಾಂ
ಹಾ ಹಾ
100 ರೂಪಾಯಿ ದುಡ್ಡು ಬರ್ಬೇಕು ನನಗೆ, ಒಂದು 20 ರೂಪಾಯಿ ಬರುತ್ತೆ ಅಷ್ಟೇ.
ಹ್ಞೂ ಬರುತ್ತೆ.
20 ರೂಪಾಯಿ ಸ್ಯಾಟಿಸ್ಫೈ ಆಗ್ಬೇಕಷ್ಟೆ.
ಆ ತರ ಆಗತ್ತೆ ಸಮಸ್ಯೆ.
ಹಾಂ, ಒಂದು ಸಾಲ ಆಗುತ್ತೆ, ಎರಡನೇದು ಹೆಣ್ಮಕ್ಳ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ, ಅನ್ಯೋನ್ಯತೆ ಕಡಿಮೆ ಆಗುತ್ತೆ.
ಹ್ಞೂ
That's all ಈ ಮನೆ ವಿಚಾರ. ಇಷ್ಟು ಮಾಡಿಕೊಂಡ್ರೆ ಇದು
ಇದನ್ನು ಮಠ ಮಾಡ್ಕೊಂಡ್ರೆ ಸಾಕು. ಈಗ ಗೋಡೆ ಮಠ
ಮೇನ್ ಬಾಗಿಲು ಮಾಡೋದಕ್ಕೆ ಜಾಸ್ತಿ ಕಾಸ್ಟ್ಲಿ ಆಗುತ್ತೆ ಅಂತ ತಿಳ್ಕೊಳ್ಳಿ. ಇದಕ್ಕೆ ಎರಡನೇ ವಿಧಾನ ಮಾಡೋದು, ಇದರಲ್ಲಿ ಒಳ್ಳೆ ಪಾಸಿಟಿವ್ ಇಲ್ಲ ಅಂತ ಗೊತ್ತಿದೆ. ಇದನ್ನ ಒಳ್ಳೆ ಪಾಸಿಟಿವ್ ತರಬೇಕಂದ್ರೆ ಏನು ಮಾಡಬೇಕು ಅಂದರೆ, ಈ ಮನೆ ಲೆವೆಲ್ಗೆ ಒಂದು ಪಿಲ್ಲರ್ ಹಾಕ್ಕೊಳ್ಳಿ. ಇಲ್ಲಿ ಪಿಲ್ಲರ್ ಹಾಕ್ಕೊಂಡಿದ್ದೀರಲ್ವಾ, ಇದನ್ನ ಸ್ವಲ್ಪ ಒಂದು 3 ಅಡಿ ಗೋಡೆ ಕಟ್ಟಿ ಸಾಕು.
ಅಲ್ಲಿಗೆ
3 ಅಡಿ ಹೈಟ್ನಲ್ಲಿ ಗೋಡೆ ಕಟ್ಟಿ, ಇಲ್ಲಿಂದ ಒಂದು 3 ಅಡಿ ಗೋಡೆ ಕಟ್ಟಿ ಹೈಟು, ಇಲ್ಲಿ ಓಡಾಡಿ ಓಡಾಡಿ ಅಷ್ಟೆ.
3 ಅಡಿ. ಹ್ಞೂ ಇಲ್ಲಿ ಓಡಾಡೋದು
ಹಾ ಹಾ ಅಂದ್ರೆ ಆ ಕಡೆ ಗೋಡೆ ಈ ಕಡೆ ಗೋಡೆ, ಇಲ್ಲಿ ಓಡಾಡಕ್ ಈ ಮೂಲೆಗೆ ಬಿಟ್ಕೊ.
ಇಲ್ಲಿ ಓಡಾಡಿ ಈ ಮೂಲೆ ಮಾಡ್ಕೊಳ್ಳಿ. ಅವಾಗ ಅದು ನಿಮಗೆ 70% ಏನು ಖರ್ಚಿಲ್ಲದೆ ಆಗೋಗುತ್ತೆ ನಿಮಗೆ.
ಇವಾಗ ಅವರು ಒಡೆದು ತೆಗೆದು ಕಟ್ಬೇಕಾದ್ರೆ ಬಹಳ ಕಷ್ಟ ಆಗತ್ತೆ.
ಅದನ್ನು ತೆಗಿ ಪಾಪ ಖರ್ಚಾಗತ್ತೆ.
ಅಂದ್ರೆ ಅವರು ಈಗ ಡೋರ್ ಇರೋದು, ಮೈನ್ ಡೋರ್ ಇರೋದು ತಪ್ಪು ಜಾಗದಲ್ಲಿದೆ.
ಎಸ್,
ನೀವು ಹೇಳಿದ್ರಿ ಮನೆಯಲ್ಲಿ ವಿರಸಗಳಿರತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ, ಆರೋಗ್ಯ ಸಮಸ್ಯೆಗಳಾಗತ್ತೆ ಅಂತ.
100
ಆಗಿದೆಯಾ ಆ ಥರ ಏನಾದ್ರು ಆಗಿದೆಯಾ?
ಆಗೈತೆ ಸರ್, ಆಗೈತೆ ಆಗೈತೆ
ಈ ಮನೆಯಲ್ಲಿ ಗಂಡ ಹೆಂಡತಿ ಜಗಳಗಳು, ವಿರಸಗಳು, ಆರೋಗ್ಯ ಸಮಸ್ಯೆಗಳಾಗಿದೆ.
ಐತೆ ಐತೆ ಆಗುತ್ತೆ ಆಗೈತೆ.
ಸೊ ಇವಾಗ ನೀವು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಆ ಡೋರ್ನ ಒಡೆದು ಅಲ್ಲಿ ಹಾಕೋದು ಬಹಳ ಕಷ್ಟ ಆಗತ್ತೆ. ಹಾಗಾಗಿ ಇಲ್ಲೊಂದು ಕಾಂಪೌಂಡ್ ಚಿಕ್ಕದೊಂದು 3 ಅಡಿ ಎತ್ತರಕ್ಕ, 3 ಅಡಿ ಎತ್ತರಕ್ಕೆ ಇಲ್ಲೊಂದು ಹಾಕೊಂಡು ಇಲ್ಲಿ ಓಡಾಡ್ಕೊಳ್ಳಿ,
3 ಫೀಟ್ ಅಷ್ಟೇ. 3 ಫೀಟ್ ಇದು ಓಡಾಡ್ಬಿಟ್ರೆ ನಿಮಗೆ ಇದು ಈ ಸ್ವಲ್ಪ ಎತ್ತರ ಮಾಡಿ ಮಣ್ಣು ಹಾಕೊಳ್ಳಿ.
ಇದು ಎತ್ತರ ಮಾಡ್ಕೊಳ್ಳಿ.
ನೀವೇನು ಗ್ರಾನೈಟ್ ಹಾಕೋಬೇಕು, ಟೈಲ್ಸ್ ಹಾಕೋಬೇಕಂತಲ್ಲ, ಮಣ್ಣು ಹಾಕೊಳ್ಳಿ ಹೈಟ್ ಲೆವೆಲ್ಗೆ.
ಹ್ಮ್ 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 ಹ್ಮ್
ಹೈಟ್ ಹಾಕೊಂಡು ಅಲ್ಲಿ ಸ್ಟೆಪ್ಸ್ ಮಾಡ್ಕೊಂಡು ಬನ್ನಿ.
ಅಂದ್ರೆ ಸಿಂಪಲ್ ಆಗಿ ಏನ್ ಮಾಡ್ಬೋದು ಸ್ನೇಹಿತರೆ, vastu ಅಂತ ಹೇಳಿದ್ರೆ ನಾನು ತುಂಬಾ ಜನ ನೋಡಿದೀನಿ. ತುಂಬಾ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅದು ಬಡ್ದು ಇದ್ ಕಿತ್ತಾಕಿ, ಇದು ಬಡ್ದು ಅದ್ ಕಿತ್ತಾಕಿ ಬಹಳ ಆಗತ್ತೆ, ನಾನು ನೋಡಿದೀನಿ. ಅದಕ್ಕೆ ಏನ್ ಮಾಡ್ತಾರೆ, ತುಂಬಾ ಮನೆಯವರ vastu ಕೈಯೇ ಹಾಕಕ್ ಹೋಗೋದಿಲ್ಲ, ಅಯ್ಯೋ ಏನೋ ಒಂದು ನೋವು ಅನುಭವಿಸ್ಬಿಡೋಣ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಬಟ್ ಆದ್ರೆ ಇಲ್ಲಿ ಕರುಣಾಕರ್ ರೆಡ್ಡಿಗಳು ಏನ್ ಸಜೆಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ತುಂಬಾ ತೆಗಿಲೇಬೇಕು ಅಂದಾಗ ಸಂದರ್ಭದಲ್ಲಿ ತೆಗೆಸ್ತಾರೆ, ಇಲ್ಲ ಅಂತ ಹೇಳಿದಾಗ ಅದಕ್ಕೆ ಏನ್ ಆಲ್ಟರ್ನೇಟ್ ನೋಡಿ. ಇವಾಗ ಅದು ಬಾಗ್ಲು ತೆಗೆದು ಅವ್ರ ಪಾಪ ಅಲ್ಲೆಲ್ಲ ಮಾಡಿ ಹೊಸದಾಗಿ ಎಷ್ಟು ವರ್ಷ ಆಯ್ತು ಮನೆ ಕಟ್ಟಿ, ಈಗಿನ್ನ 2ನೇ ವರ್ಷ.
2ನೇ ವರ್ಷ.
ಸೊ ಸುಮ್ಮನೆ ಇವಾಗೆಲ್ಲ ಒಡೆದು ಕಟ್ಟಿ ಎಲ್ಲ ಮಾಡೋದು ಕಷ್ಟ ಆಗತ್ತೆ ಅಂತ ಹೇಳಿ, ಸೊ ಇದಕ್ಕೊಂದು ಆಲ್ಟರ್ನೇಟ್ ವಿಧಾನ, ತುಂಬಾ ಬಹಳ ಖರ್ಚು ಕಮ್ಮಿ. ಇವತ್ತೆಲ್ಲ ನನ್ನ ಪ್ರಕಾರ ಒಂದು 20,000 ರೂಪಾಯಿ ಇಲ್ಲ 15,000 ರೂಪಾಯಿ ಮುಗ್ದೇ ಹೋಗತ್ತೆ ಇದು ಹಾಗೆ.
ಚೀಪಾಗಿ.